ಕರ್ಗಲ್ಲು ಕಾಯಾನಗ ಬೊರ್ಗಲ್ಲು ಪೂಪೋನಗ ಜಾಲ್ ಪಾದೆ ಆನಗ ಉರ್ದು ಮದ್ದೊಲಿ ಆನಗ ಗುಡದೆರ್ಮೆ ಗೊನೆ ಆನಗ ಎರು ದಡ್ಡೆ ಆನಗ ತುಂಬೆದರಿಟು ಕೂಟ ಆನಗ ನೆಕ್ಕಿದರಿಟು ಆಟ ಆನಗ ದಂಬೆಲಿಗ್ ಪಾಂಪು ಪಾಡ್ನಗ ಅಲೆಟ್ಟು ಬೊನ್ನಾಯಿ ಮುರ್ಕನಗ ಗುರುಗುಂಜಿದ ಕಲೆ ಮಾಜಿನಗ ಕಲ್ಲಕೋರಿ ಕೆಲೆಪುನಗ ದಂಟೆ ಅಜ್ಜಿ ಮದಿಮಾಲಾನಗ ಬಲ್ಲಮಲೆ ಸುಲ್ಲಮಲೆ ಒಂಜಾನಗ ಮಂಜಲಕ್ಕಿ ಮೇಯ್ದೆಪ್ಪುನಗ ಕುಟ್ರನಜ್ಜೆ ಕೊಡಿಯೇರ್ನಗ ನಂದಿಕೋಲು ಮುರ್ಕು ತಕ್ಕನಗ ಮೂಜಿ ದಿನತ್ತ ಉಚ್ಚಯ ಮೂಜಿ ದಿನತ ಬಲಿ ಕಂಡ ಕಂಡ ತುಡರು ತುಯರೆ ಆಜಿ ದಿನತ ಪೊಲಿ ಕೊನೆಯರೆ ಆ ಊರ ಬಲಿ ಕೊನಲ ಈ ಊರ ಪೊಲಿ ಕೊನಲ. ಆಟಿದ ಅಮಾವಾಸ್ಯೆಗು ಸೋನದ ಸಂಕ್ರಾಂತಿಗು ಬೊಂತೆಲ್ದ ಕೊಡಿ ಪರ್ಬೊಗು ಆಜಿ ದಿನತ ಬಲಿ ಮೂಜಿ ದಿನತ ಪೊಲಿ ಕೊಂಡು ಪೋಲ ಬಲಿಯಂದ್ರ. ಅರಕದ ಒಟ್ಟೆ ಓಡುಡು ಮಾಯಣದ ಮೊಂಟು ಜಲ್ಲುಡು ಪೊಟ್ಟುಗಟ್ಟಿ ಪೊಡಿ ಬಜಿಲ್ಡು ಬಲಿದೆತ್ತನರೆ ಕೊಟ್ಟುಗು ಗೊಂಡೆಪೂ ಕಟ್ಟದು ಬಲ ಬಲಿಯೇಂದ್ರ ಆ ಊರ ಬಲಿ ಕನಲ ಈ ಊರ ಪೊಲಿ ಕೊನಲ ಬಲಿಯೇಂದ್ರ.